ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯಡಿ ಮಹಿಳಾ ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಬರ್ತಾ ಇರೋ 2,000 ರೂಪಾಯಿನ 16ನೇ ಕಂತಿನ ಹಣ ಜನವರಿ 14ರಿಂದ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ ಅಂತ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ CS Chandrabhupal ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಡಿಸೆಂಬರ್ ಮಾಹೆಯ ಕಂತಿನ ಹಣ ಫಲಾನುಭವಿಗಳಿಗೆ ವರ್ಗಾವಣೆ ಮಾಡೋಕೆ ಎಲ್ಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಹಣವನ್ನು ಆರ್ಥಿಕ ಇಲಾಖೆಗೆ ಈಗಾಗಲೇ ವರ್ಗಾವಣೆ ಮಾಡಲಾಗಿದೆ. ಜನವರಿ 14ನೇ ತಾರೀಕಿಂದ ಹಣ ಜಮಾ ಮಾಡೋಕೆ ಪ್ರಾರಂಭ ಮಾಡಲಾಗುತ್ತೆ ಅಂತ ಮಾಹಿತಿಯನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀಡಿದ್ದಾರೆ ಅಂತ ಚಂದ್ರಭೂಪಾಲ್ ತಿಳಿಸಿದ್ದಾರೆ. ಗೃಹಲಕ್ಷ್ಮಿಯ ಹಣ ಮಹಿಳೆಯರ ಆರ್ಥಿಕ ಅಭಿವೃದ್ಧಿಗೆ ದಾರಿದೀಪ ಆಗಿದೆ. ಮಹಿಳೆಯರಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ಮುನ್ನಡೆಯ ಬದಲಾವಣೆಗಳನ್ನು ತರೋದ್ರಲ್ಲಿ ಗೃಹಲಕ್ಷ್ಮಿ ಯೋಜನೆ ಯಶಸ್ವಿಯಾಗಿದೆ ಅಂತ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ CS Chandrabhupal ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ 1,85,949 Gruhalakshmi ಯೋಜನೆ ಫಲಾನುಭವಿಗಳಿದ್ದಾರೆ. 7 ಕೋಟಿ 70 ಲಕ್ಷ ಪ್ರತಿ ತಿಂಗಳು ಸಂದಾಯವಾಗ್ತಾ ಇದೆ ಅನ್ನೋ ಅಂಶವನ್ನ ಚಂದ್ರಭೂಪಾಲ್ ತಿಳಿಸಿದರು.
ಗೃಹಲಕ್ಷ್ಮಿ ಎಲ್ಲ ಫಲಾನುಭವಿಗಳಿಗೆ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು shivamogga ಜಿಲ್ಲೆಯಲ್ಲಿ 3,85,949 ಸಂಖ್ಯೆಯ ಫಲಾನುಭವಿಗಳು ಈಗಾಗಲೇ ನೋಂದಣಿಯಾಗಿದ್ದಾರೆ. ಅವರಿಗೆ ಪ್ರತಿ ತಿಂಗಳು 7 ಕೋಟಿ 70 ಲಕ್ಷ, shivamogga ಜಿಲ್ಲೆ ಒಳಗೆ 7 ಕೋಟಿ 70 ಲಕ್ಷ ರೂಪಾಯಿಗಳು ಪ್ರತಿ ತಿಂಗಳು ಸಂದಾಯವಾಗ್ತಾ ಇದೆ. ಈಗ ಡಿಸೆಂಬರ್ ತಿಂಗಳ ಕಂತಿನ ಹಣ ಇದೇ ತಿಂಗಳು ಜನವರಿ 14ರ ನಂತರ ಅವರೆಲ್ಲರಿಗೂ ಅವರವರ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತಿದೆ. ಪ್ರತಿ ತಿಂಗಳು 2,000 ರೂಪಾಯಿಯಂತೆ ಈಗಾಗಲೇ 15 ತಿಂಗಳು ಹಣ ಪಾವತಿಯಾಗಿದೆ ಸರ್ಕಾರದಿಂದ. ಈಗ 16ನೇ ಕಂತು ಪಾವತಿ ಆಗಬೇಕಾಗಿದೆ. ಆ ಪಾವತಿಯ ದಿನಾಂಕ 14. ಪ್ರತಿ ತಿಂಗಳು ಡಿಸೆಂಬರ್ ತಿಂಗಳ ಕಂತಿನ ಬಾಕಿ ಜನವರಿ ತಿಂಗಳು 14ರ ನಂತರ ಬರುತ್ತದೆ. ಯಾಕೆಂದರೆ 1ರಿಂದ 14ನೇ ತಾರೀಕುವರೆಗೂ ಸರ್ಕಾರ ಆ ಸಂಬಂಧಪಟ್ಟ ಹಣವನ್ನು ಆ ಇಲಾಖೆಗಳಿಗೆ ಜಮಾ ಮಾಡುವ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತದೆ. 14ರ ನಂತರ ಪ್ರತಿ ತಿಂಗಳು ಅವರವರ ಫಲಾನುಭವಿಗಳಿಗೆ ಹಣ ಸಂದಾಯವಾಗ್ತಿದೆ. ಯಾವುದೇ ಕಾರಣಕ್ಕೂ ಇಲ್ಲಿವರೆಗೂ 15 ದಿವಸ 20 ದಿವಸ ಲೇಟಾಗಿರ್ಬೋದು ಅಥವಾ ತಡ ಆಗಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ಸೇರಿದಂತೆ ಸರ್ಕಾರದ 5 ಯೋಜನೆಗಳು ನಿಲ್ಲುವುದಿಲ್ಲ ಎಂದು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಸ್ಪಷ್ಟಪಡಿಸಿದ್ದಾರೆ. ಆದ್ದರಿಂದ ಹಣ ಇವೆಲ್ಲ ಫಲಾನುಭವಿಗಳಿಗೆ ತಪ್ಪದೇ ಬರುತ್ತದೆ. ಯಾವುದೇ ಅಡ್ಡಿ ಆತಂಕಗಳಿಗೆ, ಯಾವುದೋ ಇನ್ನ ವಿಚಾರಗಳಿಗೆ, ಅಂದರೆ ಯಾವುದೇ ಇನ್ನ ವಿಚಾರ ಅಂದರೆ ಏನು ನಿಲುಗಡೆ ಆಗುತ್ತಿದೆ, ಹಣ ಬರುವುದಿಲ್ಲ ಎಂಬ ಅಪಪ್ರಚಾರ ಏನಿದೆ ಅದನ್ನೆಲ್ಲವೂ ಯಾರೂ ನಂಬಬಾರದು. ಪ್ರತಿ ತಿಂಗಳು ಸರ್ಕಾರದಿಂದ ಕಡ್ಡಾಯವಾಗಿ ಸಂದಾಯವಾಗ್ತಾ ಇರುತ್ತೆ. ತಮ್ಮೆಲ್ಲರಿಗೂ ಶುಭ ಹಾರೈಸಿ ನಾಲ್ಕು ಮಾತುಗಳನ್ನು ಮುಗಿಸ್ತಿದ್ದೇನೆ.